Hello friends, welcome to Divakar Tech World. ನಾನು ನಿಮ್ಮ ದಿವಾಕರ್. ಇವತ್ತಿನ ಈ ವಿಡಿಯೋದಲ್ಲಿ ನಾವೆಲ್ಲ ಮೊಬೈಲ್ನಲ್ಲಿ ಮಾಡುವ ತಪ್ಪುಗಳ ಬಗ್ಗೆ ತಿಳಿಯೋಣ. ಗೆಳೆಯರೆ, ನಾವು ಮಾಡುವ ಈ ತಪ್ಪಿನಿಂದ ನಮ್ಮ ಮೊಬೈಲ್ ಹಾಳಾಗ್ತಾ ಇದೆ ಹಾಗೂ ನಮ್ಮ ಮೊಬೈಲ್ ತಾನಾಗಿಯೇ ಮಾಡುವ ಕೆಲಸಕ್ಕೆ ನಾವು ತೊಂದರೆ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಆಶ್ಚರ್ಯದ ಸಂಗತಿ ಏನಂದ್ರೆ, ನಿಮಗೆ ನಿಜವಾಗ್ಲೂ ಗೊತ್ತಿರಲ್ಲ ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ. ಗೆಳೆಯರೆ, ಈ ವಿಡಿಯೋನ ಪೂರ್ತಿ ನೋಡಿ, ಯಾಕಂದ್ರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ನಾವು ಕಾಮನ್ ಆಗಿ ನಮ್ಮ ಮೊಬೈಲ್ನಲ್ಲಿ ಮಾಡುವ 4 ತಪ್ಪುಗಳು ಯಾವುದು ಅಂತ ತಿಳಿಸಿಕೊಡ್ತೀನಿ. ನಮ್ಮ ಮೊಬೈಲ್ನಲ್ಲಿ ನಾವು ಮಾಡುವ ಮೊದಲ ಕೆಟ್ಟ ಅಭ್ಯಾಸ ಏನಂದ್ರೆ, ನಮ್ಮ ಮೊಬೈಲ್ನ ಬ್ಯಾಕ್ಗ್ರೌಂಡ್ ಅಲ್ಲಿ ರನ್ ಆಗಿರುವ ಅಪ್ಲಿಕೇಶನ್ಗಳನ್ನು ಕ್ಲೋಸ್ ಮಾಡುವುದು. 90% ಜನರು ಈ ತರ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳನ್ನು ಸ್ವೈಪ್ ಮಾಡಿ ಕ್ಲೋಸ್ ಮಾಡ್ತಾ ಇರ್ತಾರೆ. ಅವರು ಏನ್ ತಿಳ್ಕೊಂಡಿರ್ತಾರೆ ಅಂದ್ರೆ, ಈ ತರ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳನ್ನು ಕ್ಲೋಸ್ ಮಾಡೋದ್ರಿಂದ ನಮ್ಮ ಮೊಬೈಲ್ನ ರ್ಯಾಮ್ ಸ್ಪೇಸ್ ಫ್ರೀ ಆಗುತ್ತೆ ಹಾಗೂ ಮೊಬೈಲ್ ಸ್ಪೀಡ್ ಆಗಿ ರನ್ ಆಗುತ್ತೆ ಹಾಗೂ ಮೊಬೈಲ್ನ ಬ್ಯಾಟ್ರಿ ಸೇವ್ ಆಗುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಗೆಳೆಯರೆ, ನಾನು ನಿಮಗೆ ಹೇಳ್ತಾ ಇದ್ದೀನಿ ಕೇಳಿ, ಈ ತರ ಏನೂ ಆಗಲ್ಲ. ನೀವು ಈ ತರ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳನ್ನು ಕ್ಲೋಸ್ ಮಾಡೋದ್ರಿಂದ ನಿಮ್ಮ ಮೊಬೈಲ್ ಸ್ಪೀಡ್ ಆಗುವ ಬದಲಾಗಿ ನಿಮ್ಮ ಮೊಬೈಲ್ ಇನ್ನೂ ಸ್ಲೋ ಆಗುತ್ತೆ ಹಾಗೂ ಮೊಬೈಲ್ ತಾನಾಗಿಯೇ ಮಾಡುವ ಕೆಲಸಕ್ಕೆ ನೀವು ಅಡ್ಡಿ ಮಾಡ್ತಾ ಇದ್ದೀರಾ. ಅದು ಹೇಗೆ ಅಂತ ನಿಮ್ಗೊಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನೋಡಿ. ನೀವು ನಿಮ್ಮ ಮೊಬೈಲ್ನಲ್ಲಿ ಒಂದು ದಿನಕ್ಕೆ ಫೇಸ್ಬುಕ್ ಅನ್ನು ಅಥವಾ ವಾಟ್ಸಪ್ ಅನ್ನು ಮಿನಿಮಮ್ 10 ಬಾರಿ ಓಪನ್ ಮಾಡಿ ಯೂಸ್ ಮಾಡ್ತೀರಾ. ಸೊ ನೀವು ಮೊದಲ ಸಲ ಓಪನ್ ಮಾಡಿದಾಗ ಅದು ಬ್ಯಾಕ್ಗ್ರೌಂಡ್ ಅಲ್ಲಿ ಸ್ಟೋರ್ ಆಗಿಬಿಡುತ್ತೆ. ನೀವು ಮಿನಿಮೈಸ್ ಮಾಡಿ ಮತ್ತೆ ಓಪನ್ ಮಾಡಿದ್ರೆ ಸ್ಮೂತ್ ಆಗಿ ರನ್ ಆಗುತ್ತೆ. ಬಟ್ ನೀವು ರ್ಯಾಮ್ ಫ್ರೀ ಆಗಲಿ ಅಂತ ಅಥವಾ ಮೊಬೈಲ್ ಸ್ಪೀಡ್ ಆಗಲಿ ಅಂತ ಬ್ಯಾಕ್ಗ್ರೌಂಡ್ ಆ್ಯಪ್ಸ್ಗಳನ್ನು ಕ್ಲೀನ್ ಮಾಡ್ತಾ ಇದ್ರೆ ಆ ಅಪ್ಲಿಕೇಶನ್ ಮೊದಲ ಸಲ ಸ್ಟೋರ್ ಮಾಡಿದ ಡಾಟಾ ಕ್ಲಿಯರ್ ಆಗುತ್ತೆ. ಮತ್ತೆ ಓಪನ್ ಮಾಡಿದಾಗ ಮತ್ತೆ ಬ್ಯಾಕ್ಗ್ರೌಂಡ್ ಡಾಟಾ ಸ್ಟೋರ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ವಾಟ್ಸಪ್ಪನ್ನು ದಿನಕ್ಕೆ 10 ಬಾರಿ ಓಪನ್ ಮಾಡಿ ಯೂಸ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ನೀವು ಮೊದಲ ಸಲ ಓಪನ್ ಮಾಡಿದಾಗ ಅದು ಬ್ಯಾಕ್ಗ್ರೌಂಡಲ್ಲಿ ಸ್ಟೋರ್ ಆಗಿಬಿಡುತ್ತೆ. ನೀವು ಎಷ್ಟೇ ಸಲ ಮಿನಿಮೈಸ್ ಮಾಡಿ ಓಪನ್ ಮಾಡಿದ್ರೂ ಪ್ರಾಬ್ಲಮ್ ಇಲ್ಲ, ಸ್ಮೂತ್ ಆಗಿ ರನ್ ಆಗುತ್ತೆ. ಆದರೆ ನೀವು ಅದೇ ವಾಟ್ಸಪ್ಪನ್ನು ಒಂದು ಸಲ ಯೂಸ್ ಮಾಡಿ ಬ್ಯಾಕ್ಗ್ರೌಂಡ್ನಲ್ಲಿ ಕ್ಲೋಸ್ ಮಾಡಿದರೆ ನೀವು ಎರಡನೇ ಸಲ ಓಪನ್ ಮಾಡಿದಾಗ ಆ ಆ್ಯಪ್ಸ್ ಓಪನ್ ಆಗಲಿಕ್ಕೆ 3 ರಿಂದ 5 ಸೆಕೆಂಡ್ ತಗೊಳ್ಳುತ್ತೆ. ಯಾಕಂದ್ರೆ ನಿಮ್ಮ ವಾಟ್ಸಪ್ ಮತ್ತೆ ಸ್ಟಾರ್ಟಿಂಗ್ ಇಂದ ರನ್ ಆಗಬೇಕಾಗುತ್ತೆ. ಇದರಿಂದ ಮೊಬೈಲ್ನ ಪ್ರೊಸೆಸರ್ಗೆ ಹೆಚ್ಚು ಕೆಲಸ ಆಗುತ್ತೆ. ನಿಮ್ಮ ಮೊಬೈಲ್ನ ಪ್ರೊಸೆಸರ್ಗೆ ಹೆಚ್ಚು ಕೆಲಸ ಆದರೆ ಅದಕ್ಕೆ ಹೆಚ್ಚು ಎನರ್ಜಿ ಬೇಕಾಗುತ್ತೆ. ಅದಕ್ಕೆ ಹೆಚ್ಚು ಎನರ್ಜಿ ಬೇಕಾದರೆ ಹೆಚ್ಚು ಬ್ಯಾಟ್ರಿನ ಯೂಸ್ ಮಾಡ್ಕೊಳ್ಳುತ್ತೆ. ಫ್ರೆಂಡ್ಸ್, ನೀವೇ ಯೋಚನೆ ಮಾಡಿ, ನೀವು ಈ ಥರ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳನ್ನು ಕ್ಲೋಸ್ ಮಾಡೋದು ಸರಿನಾ ತಪ್ಪಾ ಅಂತ. ಇಲ್ಲಿ ನಿಮಗಿರುವ ಡೌಟ್ ಏನಂದ್ರೆ, ರ್ಯಾಮ್ ಅನ್ನ ಫ್ರೀ ಹೇಗೆ ಮಾಡೋದು ಅಂತ. ಗೆಳೆಯರೆ, ನೀವು ನಿಮ್ಮ ರ್ಯಾಮ್ ಅನ್ನ ಫ್ರೀ ಮಾಡುವ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಮೊಬೈಲ್ನ ಆಪರೇಟಿಂಗ್ ಸಿಸ್ಟಮ್ಗೆ ಗೊತ್ತಿದೆ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳನ್ನು ಯೂಸ್ ಮಾಡದೇ ಇದ್ದಾಗ ಅದನ್ನು ಕ್ಲೋಸ್ ಮಾಡೋದು ಹೇಗೆ ಹಾಗೂ ರ್ಯಾಮ್ ಅನ್ನ ಫ್ರೀ ಮಾಡೋದು ಹೇಗೆ ಅಂತ. ದಯವಿಟ್ಟು ಪದೇ ಪದೇ ಬ್ಯಾಕ್ಗ್ರೌಂಡ್ ಅಲ್ಲಿ ರನ್ ಆಗುವ ಅಪ್ಲಿಕೇಶನ್ಗಳನ್ನು ಕ್ಲೋಸ್ ಮಾಡಿ ನಿಮ್ಮ ಮೊಬೈಲ್ ಅನ್ನು ನೀವೇ ಹಾಳು ಮಾಡ್ಕೋಬೇಡಿ. ಒಂದ್ ವೇಳೆ ನಿಮಗೆ ಆಗೋದೇ ಇಲ್ಲ, ರ್ಯಾಮ್ ಅನ್ನು ಫ್ರೀ ಮಾಡಲೇಬೇಕು ಅಂದ್ಕೊಂಡಿದ್ರೆ ನೀವು ನೈಟ್ ಮಲಗುವ ಮೊದಲು ಒಂದು ಸಲ ಬ್ಯಾಕ್ಗ್ರೌಂಡ್ ಅಪ್ಲಿಕೇಶನ್ಗಳನ್ನು ಕ್ಲಿಯರ್ ಮಾಡಬಹುದು. ಇನ್ನು ನಾವು ಮಾಡುವ ಎರಡನೇ ತಪ್ಪು ಏನಂದ್ರೆ, ನೀವು ದಿನಾಲು ನಿಮ್ಮ ಮೊಬೈಲ್ ಅನ್ನು ಚಾರ್ಜ್ ಮಾಡುವಾಗ 0% ಆದ್ಮೇಲೆ ಚಾರ್ಜ್ ಹಾಕ್ತೀರಾ ಹಾಗೂ 100% ಆದ್ಮೇಲೆ ಚಾರ್ಜ್ ತೆಗಿತೀರಾ. ಈ ತರ ಚಾರ್ಜ್ ಮಾಡೋದ್ರಿಂದ ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಲೈಫ್ ಹೆಚ್ಚಾಗುತ್ತೆ ಅಂತ ನೀವು ತಿಳ್ಕೊಂಡಿದ್ರೆ ಇದು 100% ತಪ್ಪು. ಇದೊಂದು ಕೆಟ್ಟ ಅಭ್ಯಾಸ. ನೀವು ಈ ತರ ಮಾಡೋದ್ರಿಂದ ನಿಮ್ಮ ಬ್ಯಾಟ್ರಿ ಲೈಫ್ ಹೆಚ್ಚಾಗಲ್ಲ, ಇನ್ನೂ ಹಾಳಾಗುತ್ತೆ. ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್, ಮೊಬೈಲ್ನ ಚಾರ್ಜ್ ಮಾಡೋದು ಹೇಗೆ ಅಂತ. ನೀವು ನಿಮ್ಮ ಬ್ಯಾಟ್ರಿ ಲೈಫ್ ಅನ್ನು ಹೆಚ್ಚು ಮಾಡ್ಬೇಕು ಅಂದ್ಕೊಂಡಿದ್ರೆ ನೀವು ಯಾವತ್ತೂ ನಿಮ್ಮ ಮೊಬೈಲ್ ಚಾರ್ಜ್ ಅನ್ನು 20 ರಿಂದ 30% ಕೆಳಗೆ ಹೋಗದೆ ಇರೋ ತರ ನೋಡ್ಕೊಳ್ಳಿ.
ಹಾಗೂ ಚಾರ್ಜ್ ಮಾಡುವ ಸಮಯದಲ್ಲಿ 80ರಿಂದ 90% ವರೆಗೂ ಮಾತ್ರ ಚಾರ್ಜ್ ಮಾಡಿ. 100% ಚಾರ್ಜ್ ಮಾಡಲೇಬೇಡಿ. ಇದರಿಂದ ನಿಮ್ಮ ಬ್ಯಾಟರಿ ಲೈಫ್ ಹೆಚ್ಚಾಗುತ್ತೆ. ನೀವು 20% ಇದ್ದಾಗ ಚಾರ್ಜ್ ಹಾಕ್ಬೇಕಂತಿಲ್ಲ, 40% ಇದ್ದಾಗೂ ಚಾರ್ಜ್ ಹಾಕ್ಬೋದು ಅಥವಾ 50% ಇದ್ದಾಗೂ ಚಾರ್ಜ್ ಹಾಕ್ಬೋದು. ಇಲ್ಲಿ ನಾನು ನಿಮಗೊಂದು ಟಿಪ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇನಂದ್ರೆ, ನೀವು ಮಂತ್ಲಿ ಒನ್ ಟೈಮ್ ಅಂದ್ರೆ ತಿಂಗಳಿಗೆ ಒಂದು ಸಲ ಬ್ಯಾಟ್ರಿಯನ್ನು 0% ವರೆಗೂ ಯೂಸ್ ಮಾಡಿ ಹಾಗೂ 100% ವರೆಗೂ ಚಾರ್ಜ್ ಮಾಡಿ. ಇದರಿಂದ ನಿಮ್ಮ ಬ್ಯಾಟ್ರಿ ಪರ್ಫಾರ್ಮೆನ್ಸ್ 100% ಇನ್ಕ್ರೀಸ್ ಆಗುತ್ತೆ ಹಾಗೂ ಬ್ಯಾಟ್ರಿ ಬೇಗ ಖಾಲಿ ಆಗಲ್ಲ. ಇದರ ಜೊತೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ಕೇಳಿ. ನೀವು ನಿಮ್ಮ ಮೊಬೈಲ್ ಅನ್ನು ಅತಿ ಹೆಚ್ಚು ಟೆಂಪರೇಚರ್ ಇರುವ ಜಾಗದಲ್ಲಿ ಚಾರ್ಜ್ ಹಾಕಬೇಡಿ ಹಾಗೂ ಅತಿ ಕಡಿಮೆ ಟೆಂಪರೇಚರ್ ಇರುವ ಜಾಗದಲ್ಲಿ ಕೂಡ ಚಾರ್ಜ್ ಹಾಕಬೇಡಿ. ನಾರ್ಮಲ್ ಟೆಂಪರೇಚರ್ ಎಲ್ಲಿರುತ್ತೋ ಅಲ್ಲಿ ನಿಮ್ಮ ಮೊಬೈಲ್ ಅನ್ನು ಚಾರ್ಜ್ ಹಾಕಿ. ಇದರಿಂದ ನಿಮ್ಮ ಮೊಬೈಲ್ನ ಬ್ಯಾಟ್ರಿ ಅತಿ ಹೆಚ್ಚು ಬಾಳಿಕೆ ಬರುತ್ತೆ ಹಾಗೂ ನಿಮಗೆ ಗೊತ್ತಾಗುತ್ತೆ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಹೆಚ್ಚಾಗಿದೆ ಅಂತ. ಇನ್ನು ಮೂರನೇ ಅತಿ ದೊಡ್ಡ ತಪ್ಪು ಏನಂದ್ರೆ, ನಾವು ನಮ್ಮ ಮೊಬೈಲ್ನಲ್ಲಿ ಬೇರೆ ಬೇರೆ ತರಹದ ಸೆಕ್ಯೂರಿಟಿ ಆ್ಯಪ್ಸ್ಗಳನ್ನು ಹಾಗೂ ರ್ಯಾಮ್ ಕ್ಲೀನ್ ಮಾಡುವ ಆ್ಯಪ್ಸ್ಗಳನ್ನು ಯೂಸ್ ಮಾಡ್ತೀವಿ. ಇವೆಲ್ಲ ಆ್ಯಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ನಾವು ನಮ್ಮ ಮೊಬೈಲ್ನಲ್ಲಿರುವ ರ್ಯಾಮ್ ಅನ್ನು ಕ್ಲಿಯರ್ ಮಾಡ್ತೀವಿ. ಈ ತರ ಕ್ಲಿಯರ್ ಮಾಡೋದ್ರಿಂದ ನಮಗೆ ತುಂಬಾ ಮಜಾ ಅನ್ಸುತ್ತೆ. ಈ ತರ ಕ್ಲಿಯರ್ ಮಾಡಿದಾಗ ಇಷ್ಟು MB clear ಆಯ್ತು, ಇಷ್ಟು ರ್ಯಾಮ್ ಖಾಲಿ ಆಯ್ತು, ಇಷ್ಟು ಜಂಕ್ ಫೈಲ್ ಡಿಲೀಟ್ ಆಯ್ತು ಅಂತ ತೋರಿಸುತ್ತೆ. ಗೆಳೆಯರೆ, ಈ ಮಾತನ್ನ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಈ ತರ ಏನೂ ಕ್ಲಿಯರ್ ಆಗಲ್ಲ, ಯಾವ ಜಂಕ್ ಫೈಲ್ ಕೂಡ ಡಿಲೀಟ್ ಆಗಲ್ಲ. ಈ ತರ ಮಾಡುವ ಅವಶ್ಯಕತೆನೇ ಇಲ್ಲ. ಬದಲಾಗಿ ಇದು ನಿಮ್ಮ ಮೊಬೈಲ್ಗೆ ಹಾನಿ ಉಂಟು ಮಾಡುತ್ತೆ. ಇಲ್ಲೇನಾಗುತ್ತೆ ಅಂದ್ರೆ, ನಿಮ್ಮ ಮೊಬೈಲ್ನ ಪ್ರೊಸೆಸರ್ನಲ್ಲಿರುವ ಕೆಲವು ಇಂಪಾರ್ಟೆಂಟ್ ಫೈಲ್ಗಳು ಕ್ಲಿಯರ್ ಆಗುತ್ತೆ. ಆಮೇಲೆ ನಿಮ್ಮ ಮೊಬೈಲ್ ಪ್ರೊಸೆಸರ್ಗೆ ಮತ್ತೆ ಆ ಫೈಲ್ಗಳನ್ನು ಸ್ಟೋರ್ ಮಾಡಬೇಕಾಗುತ್ತೆ. ಮತ್ತೆ ನೀವು ಕ್ಲಿಯರ್ ಮಾಡ್ತೀರಾ, ಡಿಲೀಟ್ ಆಗುತ್ತೆ, ಮತ್ತೆ ನಿಮ್ಮ ಮೊಬೈಲ್ನ ಪ್ರೊಸೆಸರ್ಗೆ ಆ ಎಲ್ಲ ಫೈಲ್ಗಳನ್ನು ಸ್ಟೋರ್ ಮಾಡಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ನಿಮ್ಮ ಮೊಬೈಲ್ನ ಪ್ರೊಸೆಸರ್ಗೆ ಹೆಚ್ಚು ಲೋಡ್ ಬೀಳುತ್ತೆ. ಈ ಅಪ್ಲಿಕೇಶನ್ಗಳು ನಮ್ಮನ್ನು ನಂಬಿಸ್ಬಿಡುತ್ತೆ, ಇಷ್ಟು MB clear ಆಯಿತು, ಇಷ್ಟು ರ್ಯಾಮ್ ಫ್ರೀ ಆಯಿತು, ಇಷ್ಟು ವೈರಸ್ ಸಿಕ್ತು ಅಂತ. ಇದನ್ನೆಲ್ಲ ನೋಡಿ ನಮಗೆ ಖುಷಿ ಆಗುತ್ತೆ, ಹೌದು ಇದರಿಂದ ರ್ಯಾಮ್ ಹಾಗೂ ಜಂಕ್ ಫೈಲ್ ಕ್ಲಿಯರ್ ಆಗುತ್ತೆ, ರ್ಯಾಮ್ ಫ್ರೀ ಆಗುತ್ತೆ ಅಂತ. ಆದರೆ ಸತ್ಯ ಏನಂದ್ರೆ, ಇಲ್ಲಿ ಕ್ಲಿಯರ್ ಆಗಿರೋದು ನಮ್ಮ ಪ್ರೊಸೆಸರ್ಗೆ ಬೇಕಾಗಿರುವ ಕೆಲವು ಇಂಪಾರ್ಟೆಂಟ್ ಫೈಲ್ಗಳು. ಈ ತರಹದ ಕೆಲಸ ಮಾಡುವ ಅವಶ್ಯಕತೆನೇ ಇಲ್ಲ. ಇದರಿಂದ ನಮ್ಮ ಮೊಬೈಲ್ನ ಪ್ರೊಸೆಸರ್ಗೆ ರನ್ ಆಗಲಿಕ್ಕೆ ಕಷ್ಟ ಆಗುತ್ತೆ ಮತ್ತು ಅದರ ಕೆಲಸಕ್ಕೆ ನಾವು ಅಡ್ಡಿಯುಂಟು ಮಾಡಿದಾಗುತ್ತೆ. ಈ ತರಹದ ಆ್ಯಪ್ಸ್ಗಳನ್ನು ಇನ್ಸ್ಟಾಲ್ ಮಾಡುವ ಅವಶ್ಯಕತೆನೇ ಇಲ್ಲ ಗೆಳೆಯರೆ. ನಾನು ನಿಮಗೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವು ನಿಮ್ಮ ಈ ಹ್ಯಾಬಿಟ್ ಅನ್ನು ಬದಲಾಯಿಸ್ಕೊಳ್ಬೇಕು. ಆವಾಗಲೇ ನಿಮ್ಮ ಮೊಬೈಲ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಇನ್ನು ನಾಲ್ಕನೆಯ ಬಿಗ್ ಮಿಸ್ಟೇಕ್ ಏನಂದ್ರೆ, ನಾವು ನಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ನಿಂದ ತುಂಬಾ ಅಪ್ಲಿಕೇಶನ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಳ್ತಾ ಇರ್ತೀವಿ. ಈ ಇನ್ಸ್ಟಾಲ್ ಮಾಡುವ ಸಮಯದಲ್ಲಿ ನಾವು ಅದರ ಪರ್ಮಿಷನ್ ಬಗ್ಗೆ ಯೋಚನೆ ಮಾಡಲ್ಲ. ನಾವು ಯಾವ ಅಪ್ಲಿಕೇಶನ್ಗೆ ಏನು ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ನಮಗೆ ಗೊತ್ತಿರಬೇಕು. ನಿಮ್ಗೊಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ, ನಮ್ಮ ಮನೇಲಿ ಒಬ್ಬ ಸೆಕ್ಯೂರಿಟಿ ಇದ್ದಾನೆ ಅಂತ ತಿಳ್ಕೊಳ್ಳಿ. ಅವನಿಗೆ ಏನು ಪರ್ಮಿಷನ್ ಕೊಡ್ತೀವಿ? ಗೇಟಲ್ಲಿ ನಿಂತ್ಕೊಂಡು ಕಾಯ್ಬೇಕು ಹಾಗೂ ಯಾರು ಬಂದ್ರೆ ಇನ್ಫಾರ್ಮ್ ಮಾಡಬೇಕು ಅಂತ. ಅದನ್ನ ಬಿಟ್ಟು ಅವರನ್ನ ನಾವು ಒಳಗೆ ಕರ್ಕೊಬಂದು ನಮ್ಮ ಆಸ್ತಿ ಪಾಸ್ತಿನ ತೋರ್ಸಲ್ಲ ತಾನೆ. ಸೊ ಇಲ್ಲಿ ಕೂಡ ಹಾಗೆ, ನಾವು ಯಾವ್ದಾದ್ರು ಆ್ಯಪ್ಸ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಆ ಆ್ಯಪ್ಸ್ಗೆ ಎಷ್ಟು ಪರ್ಮಿಷನ್ ಬೇಕು ಅಷ್ಟನ್ನೇ ಕೊಡಬೇಕು. ಅದನ್ನ ಬಿಟ್ಟು ಆ ಆ್ಯಪ್ಸ್ ಎಕ್ಸ್ಟ್ರಾ ಪರ್ಮಿಷನ್ ಏನಾದರೂ ಕೇಳಿದರೆ ನಾವು ಆ ಆ್ಯಪ್ಸನ್ನು ಇನ್ಸ್ಟಾಲ್ ಮಾಡ್ಕೋಬಾರ್ದು. ಒಂದು ಎಕ್ಸಾಂಪಲ್ ನೋಡೋದಾದ್ರೆ, ನಾವು ಪ್ಲೇಸ್ಟೋರ್ನಲ್ಲಿ ಒಂದು ಟಾರ್ಚ್ ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳೋಣ. ಈ ಡೌನ್ಲೋಡ್ ಮಾಡಿದ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡುವ ಮೊದಲು ನಮಗೊಂದು ಪರ್ಮಿಷನ್ ಕೇಳುತ್ತೆ. ಇಲ್ಲಿ ಪರ್ಮಿಷನ್ ನೋಡೋದಾದ್ರೆ ಇಲ್ಲಿ ನಮಗೆ ಮೊಬೈಲ್ ಐಡಿಯಾ ಪರ್ಮಿಷನ್ ಕೇಳ್ತಾ ಇದೆ.
ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್, ಒಂದು ಟಾರ್ಚ್ ಅಪ್ಲಿಕೇಶನ್ಗೆ ಮೊಬೈಲ್ ಐಡಿ ಅವಶ್ಯಕತೆ ಇದೆಯಾ?
ಈ
ಟಾರ್ಚ್ಗೆ ನಮ್ಮ ಮೊಬೈಲ್ನಲ್ಲಿರುವ ಕಾಂಟ್ಯಾಕ್ಟ್ ಡೀಟೇಲ್ಸ್ ಯಾಕೆ ಬೇಕು ಅಂತ. ಅದೇ ತರ ನಾವು ಬೇರೆ ಟಾರ್ಚ್ ಅಪ್ಲಿಕೇಶನ್ ಅನ್ನು ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಮ್ಗೆ ಇಲ್ಲಿ ಕಾಂಟ್ಯಾಕ್ಟ್ ಪರ್ಮಿಷನ್ ಕೇಳಲ್ಲ. ಗೆಳೆಯರೇ, ಸ್ವಲ್ಪ ಜಾಗೃತರಾಗಿ ಈ ತರ ಅಪ್ಲಿಕೇಶನ್ಗಳನ್ನು ಇನ್ಸ್ಟಾಲ್ ಮಾಡುವ ಮೊದಲು ಒಂದು ಸಲ ಯೋಚನೆ ಮಾಡಿ. ಗೆಳೆಯರೇ, ನೀವು ಒಂದು ಅಪ್ಲಿಕೇಶನ್ ಅನ್ನು ಇನ್ಸ್ಟಾಲ್ ಮಾಡುವ ಮೊದಲು ಅದರ ಪರ್ಮಿಷನ್ ಅನ್ನು ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ನೀವು ಒಂದು ಸಲ ಪರ್ಮಿಷನ್ ಕೊಟ್ಟು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅದರಲ್ಲಿ ಏನಾದರೂ ನಿಮ್ಮ ಕಾಂಟ್ಯಾಕ್ಟ್ ಪರ್ಮಿಷನ್ ಏನಾದರೂ ಇದ್ರೆ ನೀವು ನಿಮ್ಮ ಮೊಬೈಲ್ನಲ್ಲಿರುವ ಫುಲ್ ಕಾಂಟ್ಯಾಕ್ಟ್ ಅನ್ನ ಆ ಅಪ್ಲಿಕೇಶನ್ ಕೈಯಲ್ಲಿ ಕೊಟ್ಟಾಗುತ್ತೆ. ಈ ವಿಡಿಯೋದಲ್ಲಿ ನೀವು ತುಂಬಾ ಇನ್ಫಾರ್ಮೇಶನ್ ತಿಳ್ಕೊಂಡಿದ್ದೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ಈ ಇನ್ಫಾರ್ಮೇಶನ್ ತುಂಬಾ ಜನರಿಗೆ ಗೊತ್ತಿರಲ್ಲ. ನೀವೇನಾದರೂ ಶೇರ್ ಮಾಡಿದ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಶೇರ್ ಮಾಡಿದವರಿಗೆ ಒಂದು thanks ಹೇಳಿ. ಗೆಳೆಯರೆ, ನಮ್ಮ ಚಾನೆಲ್ ನಲ್ಲಿ ಇದೇ ತರದ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಸಿಗ್ತಾ ಇರುತ್ತೆ. ನಮ್ಮ ಮುಂದಿನ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬಾರ್ದು ಅಂದ್ಕೊಂಡಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಷಯಗಳನ್ನು ತಿಳಿಯೋಣ. Thanks for watching. Take care and bye.